ಗೈಸ್, ಗಾಳಿಗೆ ಒಂದು ಬಾಳೆಗಿಡ ಬಿದ್ದ್ಬಿಟ್ಟಿದೆ ಗೈಸ್. ಗೈಸ್, ಅದೇ ಥರ ಇನ್ನೊಂದು ಮಾಡ್ತಾ ಇದ್ದಾರೆ ನೋಡಿ. 52 ಫೀಟ್ ಉದ್ದ ಇದೆ.
ಕರೆಕ್ಟ್.
ಗೈಸ್, ಅದರೆಲ್ಲ ಕಾಂಕ್ರೀಟ್ ತುಂಬಿ ಫುಲ್ ಎಲ್ಲ ಪ್ಯಾಕ್ ಮಾಡಿದ್ವಿ. ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮನೆ ಕಟ್ಟೋದು ಮುಂದಿನ ಭಾಗ ಏನಂತ ತೋರಿಸ್ತೀನಿ ಬನ್ನಿ. ಗೈಸ್, ಕಾಂಕ್ರೀಟ್ ಕಲ್ಸ್ಕೊಂತ ಇದ್ವಿ. ಅದೆಲ್ಲ ಬಾಕ್ಸ್ ಇದೆಯಲ್ಲ ಗೈಸ್, ಅದ್ರೊಳಗೆ ಈ ಕಾಂಕ್ರೀಟ್ ಹಾಕ್ಬೇಕು. ನಮ್ಮಣ್ಣ ಜಲ್ಲಿ ತುಂಬ್ತಾ ಇದ್ದಾನೆ. ಗೈಸ್, ಇದರಲ್ಲಿ ಈಗ ನೀರು ಹಾಕ್ಬೇಕು, ಅದಕ್ಕೆ ಪಾತಿ ಮಾಡ್ತಾ ಇದ್ದಾವೆ ನೋಡಿ. ಇಲ್ಲಿ ನೋಡಿ ಜಲ್ಲಿ.
ಅಣ್ಣ, ಜಲ್ದಿ ಸಾಕಣ್ಣ, ಜಲ್ದಿ. ಎಷ್ಟು 8 ಫೀಟ್ ಆಗದ?
ನಮ್ಮ ಒಲೆ ನೋಡಿ ಹೆಂಗಿದೆ.
ಸಾಕು.
ಗೈಸ್, ನೀರು ಬಿಡ್ತಾ ಇದಾರೆ.
ಕುಡ್ತೇವು, ಒಂದು ಕುಡ್ಕೊ. ಖಾಲಿ ಅನೇಕ.
ಮಿಕ್ಸ್ ಮಾಡ್ತಾ ಇದಾರೆ ನೋಡಿ. ಗೈಸ್, ಪುಟ್ಟಿಯಲ್ಲಿ ಕಾಂಕ್ರೀಟ್ ತುಂಬ್ತಾ ಇದಾರೆ.
ಅದೊಂದು ತಂಬರ.
ಒಂದ್ ಏನ ಇಡ್ಬೇಕು ಅಲ್ಲಿ ನಡಿ, ಎಳ್ಳೆ ಆಗ್ಲಿ.
ಹೆಂಗಾಗ್ತಾ ಇದಾರೆ ನೋಡಿ ಗೈಸ್. ಗೈಸ್, ಅದರೆಲ್ಲ ಕಾಂಕ್ರೀಟ್ ತುಂಬಿ ಫುಲ್ ಎಲ್ಲ ಪ್ಯಾಕ್ ಮಾಡಿದ್ವಿ. ನಾಲ್ಕು ಕಡೆ ಎಲ್ಲ ಕಾಂಕ್ರೀಟ್ ಹಾಕಿದ್ವಿ. ಅಣ್ಣ ಸೀದಾ ಮಾಡ್ತಾ ಇದ್ದಾನೆ ನೋಡಿ ಗೈಸ್. ಗೈಸ್, ಕೆಬ್ಬಣ ಸೀಳೋಕೆ ಸುದಿ ತಗೊಂಡ್ಬಿಡ್ತಾರೆ.
ಕರೆಂಟ್ ಬರ್ಲಾರ್ದಕ್ಕೆ ಹಿಂಗಂತ.
ಗೈಸ್, ಇಲ್ಲಿವರೆಗೂ ಕೆಬ್ಬಣ ಕೊರೆದು ಎಲ್ಲ ರೆಡಿ ಮಾಡಿದ್ವಲ್ಲ ಗೈಸ್, ಇದೆ ನೋಡಿ ಎಷ್ಟು ಉದ್ದ ಇದೆ ನೋಡಿ. ಈ ಕಡೆ ಹೊಲದಲ್ಲಿ ಅಪ್ನಾರ್ ಆಡ್ಬಿಟ್ಟಿದ್ದಾರೆ, ಇನ್ನೊಂದು ಮಾಡ್ತಾ ಇದ್ದಾರೆ ಅಂತದು. ಹೋಗೋಣ ಬನ್ನಿ. ಇಲ್ಲಿ ಇನ್ನೊಂದು ಕಟ್ ಮಾಡ್ತಾ ಇದ್ದಾರೆ. ಕರೆಂಟ್ ಬೇರೆ ಅಲ್ಲ, ಅದಕ್ಕೆ ಸುದಿ ತಗೊಂಡು ಹೊಡ್ತಾ ಇದ್ವಿ. ಗೈಸ್, ಅದೇ ಥರ ಇನ್ನೊಂದು ಮಾಡ್ತಾ ಇದ್ದಾರೆ ನೋಡಿ, 52 ಫೀಟ್ ಉದ್ದ ಇದೆ.
ಆಯ್ತು.
ಗೈಸ್, ಈ ನನ್ನ ಮಗ ಕೆಲಸ ಮಾಡು ಮಾಡು ಅಂದ್ರೆ ಮಾಡ್ತಾ ಇರಲ್ಲ. ಇವತ್ತು ನೋಡಿ ಹೆಂಗ್ ಮಾಡ್ತಾ ಇದ್ದಾನೆ.
ಏ ವಾಯ್ಲೆ.
ಏ ವಾಲ್ಯ.
ಏ ವಾಯ್ಲೆ.
ಪರ್ಸತ್ತಿಲ್ಲ ನೋಡ.
ಏ ವಾಯ್ಲಿ.
ಏ ವಾಲ್ಯ.
ನಮ್ನೇನ್ ನೋಡ್ತೀವಿ, ಕೆಲಸ ಮಾಡು.
ಗೈಸ್, ಮೋಡ ಯಾವ ತರ ಇದೆ ನೋಡಿ, ಆದ್ರೂ ಕೂಡ ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ.
ಗೈಸ್, ಇವನ್ ಹಿಡ್ಕೊಂಡು ಕೆಲಸ ಮಾಡಕ್ ಹೋಗ್ತೀನಿ ಅಂತ ಅನ್ಕೊಂಡಿದ್ದೀರಾ? ಇಲ್ಲ ಗೈಸ್, ಕೆಲಸ ಮುಗೀತು, ಅದಕ್ಕೆ ಎತ್ತಿಡಕ್ಕೆ ಹೋಗ್ತಾ ಇದ್ದೀನಿ. ನಾನೇನು ಎತ್ತಿಡ್ತಿದ್ದಿಲ್ಲ ಗೈಸ್, ನಮ್ಮಪ್ಪ ನಾನು ಸುಮ್ಮನೆ ನಿಂತಿದ್ದಕ್ಕೆ ಎತ್ತಿಡಕ್ಕೆ ಹೇಳಿದ್ರು, ಅದಕ್ಕೆ ಎತ್ತಿಟ್ಟೆ. ಗೈಸ್, ಇಲ್ಲಿಂದ ನಮ್ಮ ಶೆಡ್ ಹೆಂಗ್ ಕಾಣುತ್ತೆ ನೋಡಿ. ಗೈಸ್, ಹನಿ ಹನಿ ಮಳೆ ಉದುರ್ತಾ ಇದೆ ನೋಡಿ, ನಿಮ್ಗೆ ಕಾಣ್ತಾ ಇರ್ಬೋದು. ಏನೋ ಕೆಲಸ ಮಾಡ್ತಾ ಇದ್ದಾರೆ. ಗೈಸ್, ಮಳೆ ಯಾವ ತರ ಬರ್ತಿದೆ ನೋಡಿ. ಶೆಡ್ನಲ್ಲಿ ನಿಂತಿದ್ವಿ, ಅಲ್ಲಿ ಕೂಡ ನೀರು ಬಂದ್ಬಿಟ್ಟು ಅದಕ್ಕೆ ಇಲ್ಲಿ ಬಂದಿದ್ವಿ. ಫುಲ್ ಜೋರಿದೆ ಗೈಸ್. ಆ ಕಡೆ ನೋಡಿ ನೋಡಿ ಗೈಸ್, ಏನ್ ಕಾಣ್ತಾನೆ ಇಲ್ಲ ಈ ಕಡೆ. ಮಳೆ ನಿಲ್ತಾನೆ ಇಲ್ಲ ಗೈಸ್. ಮಾಲೆ ಅದ್ರ ಸೇರ್ಕೊಂಡ್ಬಿಟ್ಟಿದ್ದಾನೆ. ಗೈಸ್, ಮಳೆ ನಿಂತಿದೆ, ಯಾವ ತರ ಇದೆ ನೋಡಿ. ಗೈಸ್, ಗಾಳಿಗೆ ಒಂದು ಬಾಳೆಗಿಡ ಬಿದ್ದ್ಬಿಟ್ಟಿದೆ ಗೈಸ್. ಗೈಸ್, ಜೋರಾಗಿ ಗಾಳಿ ಬರ್ತಾ ಇದೆ. ಅದ್ರಲ್ಲಿ ನೋಡಿ ಗೈಸ್, ಗಿಡಗಳು ಹೆಂಗ್ ಅಲ್ಲಾಡ್ತಾ ಇದಾವೆ. ಗೈಸ್ ನೋಡಿ, ರಾತ್ರಿ ಆದ್ರೂ ಕೂಡ ಯಾವ ತರ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಗೈಸ್, ಈ ವಿಡಿಯೋ ಇಷ್ಟ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫುಲ್ ಗಾಳಿ ಬರ್ತಾ ಇದೆ ಗೈಸ್. ಬಾಯ್.